Karnataka ದಲ್ಲಿ ಭಾರಿ ಪ್ರಮಾಣದ ಖನಿಜ ಅನ್ವೇಷಣಾ ಕಾರ್ಯ ಜೋರಾಗಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಾಜ್ಯದ ಹತ್ತೊಂಬತ್ತು ಪ್ರಮುಖ ಸ್ಥಳಗಳಲ್ಲಿ ಒಟ್ಟು ಹದಿನಾರು ಸಾವಿರದ ಮುನ್ನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಬೃಹತ್ ಮಟ್ಟದ ಶೋಧ ಕಾರ್ಯಾಚರಣೆಯನ್ನ ಆರಂಭಿಸಿದೆ. ಇದರಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಕೇವಲ ಚಿನ್ನದ ಹುಡುಕಾಟಕ್ಕೆ ಮೀಸಲಿಡಲಾಗಿದೆ. ಚಿನ್ನದ ಜೊತೆಗೆ ಯುರೇನಿಯಂ, ಬಾಕ್ಸೈಟ್, ತಾಮ್ರ ಸೇರಿದಂತೆ ಅನೇಕ ಪ್ರಮುಖ ಖನಿಜಗಳನ್ನ ಪತ್ತೆ ಹಚ್ಚುವ ಗುರಿಯುಳ್ಳ ಈ ಕಾರ್ಯಾಚರಣೆ ರಾಜ್ಯದ ಇತಿಹಾಸದಲ್ಲಿ ಅತಿ ದೊಡ್ಡ ಅನ್ವೇಷಣೆಯಾಗಲಿದೆ. ಪ್ರಸ್ತುತ ನಡೀತಾ ಇರುವಂತಹ ಅನ್ವೇಷಣೆಯಲ್ಲಿ ಹಾವೇರಿ, ಕೊಪ್ಪಳ, ಮಂಡ್ಯ, ಚಿತ್ರದುರ್ಗ ಮತ್ತು ಬಳ್ಳಾರಿ ಜಿಲ್ಲೆಗಳಲ್ಲಿ ಚಿನ್ನದ ನಿಕ್ಷೇಪಗಳ ಕುರುಹುಗಳು ಪ್ರಾಥಮಿಕ ಹಂತದಲ್ಲೇ ದೃಢಪಟ್ಟಿವೆ. ಗಣಿ ಇಲಾಖೆಯ ಅಧಿಕಾರಿಗಳ ಪ್ರಕಾರ ಈ ಪ್ರದೇಶಗಳಲ್ಲಿ ಚಿನ್ನದ ಇರುವಿಕೆ ನಿಖರವಾಗಿದ್ರೂ ಕೂಡ ಅದರ ಪ್ರಮಾಣ ತಿಳಿಯೋಕೆ ಇನ್ನೂ ಕಾಲ ಬೇಕಿದೆ. ಇನ್ನು ಸಂಪೂರ್ಣ ಶೋಧ ಕಾರ್ಯ ಮುಗಿದ ಬಳಿಕವೇ ನಿಖರ ಅಂದಾಜು ನೀಡುವುದು ಸಾಧ್ಯ. ಈ ಬಗ್ಗೆ ಮಾತನಾಡಿರುವಂತಹ ಗಣಿ ಇಲಾಖೆಯ ಅಧಿಕಾರಿಯೊಬ್ಬರು, ಪ್ರಾಥಮಿಕ ಅಂದಾಜಿನ ಪ್ರಕಾರ ಈ ಸ್ಥಳಗಳಲ್ಲಿ ಚಿನ್ನ ಇರುವುದು ನಿಜ, ಆದರೆ ಖನಿಜದ ಪ್ರಕಾರ ಈಗ ಎಷ್ಟಿದೆ ಅನ್ನೋದು ಸದ್ಯಕ್ಕೆ ತಿಳಿದಿಲ್ಲ. ಸಂಪೂರ್ಣ ಅನ್ವೇಷಣೆ ಮುಗಿದ ನಂತರವೇ ನಮಗೆ ನಿಖರವಾದಂತಹ ಚಿತ್ರಣ ಸಿಗಲಿದೆ ಅಂತ ಹೇಳಿದ್ದಾರೆ. ಸದ್ಯ Karnataka ದಲ್ಲಿ ಹಟ್ಟಿ ಚಿನ್ನದ ಗಣಿ ಮಾತ್ರ ಕಾರ್ಯನಿರ್ವಹಿಸ್ತಾ ಇದ್ದು, ಒಂದು ಕಾಲದಲ್ಲಿ ಜಗತ್ ಪ್ರಸಿದ್ಧವಾಗಿದ್ದಂತಹ ಕೋಲಾರದ ಚಿನ್ನದ ಗಣಿ ಅಂದ್ರೆ ಕೆಜಿಎಫ್ ಸದ್ಯಕ್ಕೆ ಮುಚ್ಚಿದೆ. ಈ ಹೊಸ ಶೋಧ ಯಶಸ್ವಿಯಾದ್ರೆ ರಾಜ್ಯದಲ್ಲಿ ಚಿನ್ನದ ಉತ್ಪಾದನೆಗೆ ಹೊಸ ಜೀವ ಬಂದಂತಾಗತ್ತೆ. ಈ ಹತ್ತೊಂಬತ್ತು ಸ್ಥಳಗಳಲ್ಲದೆ ಗಣಿ ಇಲಾಖೆ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಚಿನ್ನ, ತಾಮ್ರ ಮತ್ತು ಇತರ ಖನಿಜಗಳಿಗಾಗಿ ಈಗ ಸಮೀಕ್ಷೆ ನಡೆಸೋಕೆ ಮತ್ತೆ ಐವತ್ತೆರಡು ಸ್ಥಳಗಳ ಪಟ್ಟಿಯನ್ನ ಸಿದ್ಧಪಡಿಸಲಾಗ್ತಾ ಇದೆ. ಈ ಪಟ್ಟಿಯಲ್ಲಿ ದಕ್ಷಿಣ ಕನ್ನಡ, ಬೆಳಗಾವಿ, ಬೆಂಗಳೂರು ಗ್ರಾಮಾಂತರದ ಹೆಸರಘಟ್ಟ, ವಿಜಯನಗರ, ಚಾಮರಾಜನಗರ, ಶಿವಮೊಗ್ಗದ ಹೊಳೆಹೊನ್ನೂರು ಹಾಗೂ ಕಲಬುರಗಿಯಂತಹ ಪ್ರದೇಶಗಳು ಕೂಡ ಸೇರಿವೆ. ಈ ಅನೇಕ ಸ್ಥಳಗಳು ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರೋದ್ರಿಂದ ಸದ್ಯಕ್ಕೆ ಅಲ್ಲಿ ಪರೀಕ್ಷೆ ನಡೆಸೋಕೆ ಅನುಮತಿಗಾಗಿ ಕಾರ್ಯವನ್ನ ನಿರ್ವಹಿಸಲಾಗ್ತಾ ಇದೆ. ಅದು ಕೇವಲ ಪರೀಕ್ಷೆಗೆ ಮಾತ್ರ ಅನುಮತಿಯಾಗಿದ್ದು ಗಣಿಗಾರಿಕೆಯಲ್ಲ ಅಂತ ಅಧಿಕಾರಿಗಳು ಸ್ಪಷ್ಟನೆಯನ್ನ ನೀಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.